ಭಾರತದಲ್ಲಿ ಪಾಕಿಸ್ತಾನದ ವಿರುದ್ಧ ಉಪಯೋಗಿಸೋಕ್ಕೆ ನ್ಯೂಕ್ಲಿಯರ್ ವೆಪನ್ಗಿಂತ ಅತಿ ದೊಡ್ಡ ಶಸ್ತ್ರಾಸ್ತ್ರ ಇದೆ, ಅದುವೇ ವಾಟರ್. Indus water treaty 1960. ಇದರ ಇತಿಹಾಸ ಜೊತೆಗೆ ಇದರಿಂದ ಭಾರತ ಹಾಗೂ ಪಾಕಿಸ್ತಾನದ ಸಂಬಂಧ ಹೇಗಿದೆ ಆ್ಯಂಡ್ ಇದನ್ನು ಮುರಿಯೋದ್ರಿಂದ ಯಾವ ಯಾವ ಪರಿಣಾಮ ಆಗ್ತದೆ ಅನ್ನೋದನ್ನ ತಿಳ್ಕೊಳ್ಳೋಣ ಈ ವಿಡಿಯೋದಲ್ಲಿ. ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಅಭಿಲಾಷ್ ಎಸ್ ಹೊಸನಗರ. 1947ರಲ್ಲಿ ಬ್ರಿಟಿಷರು ಭಾರತನ ಮೂರು ವಿಂಗಡಣೆ ಮಾಡ್ತಾರೆ: Bharat, West Pakistan, East Pakistan. ಕೇವಲ ಭೂಭಾಗವನ್ನು ವಿಂಗಡಣೆ ಮಾಡೋದಲ್ಲದೆ ಇಲ್ಲಿರುವಂತಹ IAS officer, military force ಜೊತೆಗೆ ನ್ಯಾಚುರಲ್ ರಿಸೋರ್ಸಸ್ ಆದಂತಹ ವಾಟರ್ನ ಕೂಡ ವಿಂಗಡಣೆ ಮಾಡ್ತಾರೆ. ಈಗ ಸಿಂಧು ನದಿ, ಇದು ಭಾರತದಲ್ಲಿ ಹುಟ್ಟಿ ಪಾಕಿಸ್ತಾನದಲ್ಲಿ ಹರಿದು ಕೊನೆಗೆ ಅರೇಬಿಯನ್ ಸೀನ ತಲುಪ್ತದೆ. ಹಾಗಾಗಿ ಈ ನೀರಿನ ಬಳಕೆ ಹೇಗೆ, ಈ ನೀರಿನ ಮೇಲೆ ಯಾರ ಅಧಿಕಾರ ಇದೆ ಅನ್ನೋದೇ ದೊಡ್ಡ ಸಮಸ್ಯೆ ಆಗಿದೆ. ಅತಿ ಹೆಚ್ಚು ಭಾಗ ಅಂದ್ರೆ ದೊಡ್ಡ ದೊಡ್ಡ ಅಣೆಕಟ್ಟು, ದೊಡ್ಡ ದೊಡ್ಡ ಕೆನಲು ಬ್ರಿಟಿಷರ ಕಾಲದಲ್ಲಿ ನಮ್ಮ ದೇಶದಲ್ಲೇ ಕಟ್ಟಿರೋದ್ರಿಂದ ಸ್ವಲ್ಪ ಅಧಿಕಾರ ನಮ್ಮ ಕೈಯಲ್ಲೇ ಇತ್ತು. ಈಗ ಭಾರತದಿಂದ ಪಾಕಿಸ್ತಾನಕ್ಕೆ ಎಷ್ಟು ನೀರನ್ನ ಕಳಿಸ್ಕೊಡ್ಬೇಕು, ಎಷ್ಟು ನೀರಿನ ಅಗತ್ಯ ನಮ್ಮ ದೇಶಕ್ಕೆ ಇದೆ ಅನ್ನೋದನ್ನೆಲ್ಲ ಡಿಸೈಡ್ ಮಾಡಿ ಕಳಿಸ್ಕೊಡೋದಕ್ಕೆ ಪಂಜಾಬ್ನಲ್ಲಿ ಒಂದು ಪಾರ್ಟಿಷನ್ ಕಮಿಟಿ ಕ್ರಿಯೇಟ್ ಆಗಿರುತ್ತೆ. ಅದು ಎಲ್ಲ ಒಂದು ನೀರಿನ ಸಮಸ್ಯೆ ಅಥವಾ ನೀರಿನ ಸರಬರಾಜನ್ನ ನೋಡ್ಕೊಳ್ತಾ ಇತ್ತು. ಪಾರ್ಟಿಷನ್ ಆದಮೇಲೆ ಇಂಡಿಯಾ ಮತ್ತು ಪಾಕಿಸ್ತಾನದಲ್ಲಿ ದೊಡ್ಡ ದೊಡ್ಡ ಮಟ್ಟದಲ್ಲಿ ಗಲಾಟೆ ಆಗ್ತದೆ, ಹೋರಾಟ ಆಗ್ತದೆ. ಅಷ್ಟಲ್ಲದೆ ಬಾರ್ಡರ್ ಲೈನಲ್ಲಿ ವೈಲೆನ್ಸ್ ಕೂಡ ಕ್ರಿಯೇಟ್ ಆಗ್ತದೆ. ಆ್ಯಸ್ ಎ ರಿಸಲ್ಟ್ 1948 ಪಂಜಾಬ್ ಕಮಿಟಿ ಏನಿದೆಯೋ ಅವರು ಪಾಕಿಸ್ತಾನಕ್ಕೆ ನೀರು ಕಳಿಸೋದನ್ನ ನಿಲ್ಲಿಸ್ಬಿಡ್ತಾರೆ. ಆ್ಯಂಡ್ ಲಾಜಿಕಲಿ ಒಂದು ಕ್ವಶನ್ನ ಕೇಳ್ತಾರೆ, ಈಗ ಪಾಕಿಸ್ತಾನದವರು ನಮ್ಮ ಮೇಲೆ ಯುದ್ಧ ಸಾರ್ತಾ ಇದ್ದಾರೆ, ಕಾಶ್ಮೀರ್ ಮೇಲೆ ಅಟ್ಯಾಕ್ ಮಾಡ್ತಿದ್ದಾರೆ, ಜೊತೆಗೆ ನಮ್ಮ ದೇಶದಲ್ಲಿ ಗ್ರೀನ್ ರೆವಲ್ಯೂಷನ್ ಆಗೋಕ್ಕಿಂತ ಮುಂಚೆ ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ಬರಗಾಲ ಇರುತ್ತೆ, ನಮ್ಮ ರೈತರು ಕೂಡ ಬಹಳ ತೊಂದರೆಗಳ ಒಳಗಾಗಿರ್ತಾರೆ. ಈಗ ಇಷ್ಟೆಲ್ಲ ಸಮಸ್ಯೆ ಇದ್ರೆ ನಾವು ಅವ್ರ ಮೇಲೆ ಕರುಣೆ ತೋರ್ಸೋದು ಯಾಕೆ, ನಮ್ಮ ನೀರನ್ನ ಅವರಿಗೆ ಕಳಿಸೋದು ಯಾಕೆ, ಅಥವಾ ನಮಗೆ ಕಷ್ಟ ಆಗಿನೂ ಅವರಿಗೆ ನೀರು ಕಳಿಸೋದು ಬೇಕಾ? ಹೀಗಿರ್ಬೇಕಾದ್ರೆ ಸಿಚುವೇಶನ್ನು ಒಬ್ಬ ಓವರ್ ಸ್ಮಾರ್ಟ್ ರೈಟರ್ ಪಿಕ್ಚರ್ಗೆ ಬರ್ತಾನೆ. ಅವನು ಒಂದು ಆರ್ಟಿಕಲ್ನ ಬರೀತಾನೆ. ಆರ್ಟಿಕಲಲ್ಲಿ ಭಾರತ ಹಾಗೂ ಪಾಕಿಸ್ತಾನದಲ್ಲಿ ನೀರಿನಿಂದ ಒಂದು ಸಮಸ್ಯೆ ಉಂಟಾಗ್ತದೆ, ನೀರಿನಿಂದ ಒಂದು ಯುದ್ಧ ಸಾರ್ತದೆ. ಅಷ್ಟೇ ಅಲ್ಲ, ಇದೊಂದು ಪೊಲಿಟಿಕಲ್ ಇಶ್ಯೂ ಅಲ್ಲ, ಇದೊಂದು ಟೆಕ್ನಿಕಲ್ ಇಶ್ಯೂ. ಇಂಜಿನಿಯರ್ಸ್ಗಳು ಕೂತು ಚರ್ಚಿಸಿ ಮಾತನಾಡಿದ್ರೆ ಈ ಸಮಸ್ಯೆ ಬಗೆಹರಿಯುತ್ತೆ, ವಿಚಾರಿಸಿ ಅಂತ ಹೇಳ್ಬಿಟ್ಟು ಆರ್ಟಿಕಲ್ನ ಬರೆದ್ರೆ ಅದನ್ನ ಓದಿ ಇಂಪ್ರೆಸ್ ಆದವರು ವರ್ಲ್ಡ್ ಬ್ಯಾಂಕ್ನ ಪ್ರೆಸಿಡೆಂಟ್. ಇವಾಗ ಅವರ ಮಧ್ಯಸ್ಥಿಕೆಯಲ್ಲಿ ಭಾರತ ಹಾಗೂ ಪಾಕಿಸ್ತಾನ ಒಂದು ಟ್ರೀಟಿಗೆ ಸೈನ್ ಆಗ್ತಾರೆ, ಅದುವೇ ಇಂಡಸ್ ವಾಟರ್ ಟ್ರೀಟಿ.
ಆ ಒಂದು ಟ್ರೀಟಿಯ ಪ್ರಕಾರ ಈಗ ಸಿಂಧು ನದಿಗೆ 6 ಉಪನದಿಗಳಿವೆ. ಆ 6 ಉಪನದಿಗಳಲ್ಲಿ ಪಶ್ಚಿಮದ 3 ಉಪನದಿಗಳು ಪಾಕಿಸ್ತಾನಕ್ಕೆ ಸೇರಿದ್ರೆ ಪೂರ್ವದ 3 ನದಿಗಳು ಭಾರತಕ್ಕೆ ಸೇರ್ತದೆ. ಲಾಜಿಕಲಿ 3 ಆ ಕಡೆ 3 ಈ ಕಡೆ, ಈಕ್ವಲ್ ಈಕ್ವಲ್ ಶೇರ್ ಸರಿಯಾಗಿದೆ. ಆದ್ರೆ ನೀರಿನ ಒಂದು ಅಳತೆ ಮಾಡಿದ್ರೆ 80% ಅಷ್ಟು ನೀರು ಪಾಕಿಸ್ತಾನಕ್ಕೆ ಹೋಗ್ತದೆ ಅಂಡ್ ಕೇವಲ 20% ಅಷ್ಟು ನೀರು ಭಾರತದಲ್ಲಿ ಬರ್ತದೆ. ಇದನ್ನ ಸೈನ್ ಮಾಡಿದವರು ಆವಾಗಿನ ಪ್ರಧಾನಮಂತ್ರಿ ಆದಂತಹ ಜವಾಹರ್ಲಾಲ್ ನೆಹರು, ಜೊತೆಗೆ ಪಾಕಿಸ್ತಾನದ ಮಿಲಿಟರಿ ಜನರಲ್ ಆದಂತಹ ಆಯೂಬ್ ಖಾನ್ ಅವರು. ಈಗ ನನ್ನ ಪ್ರಶ್ನೆ ಏನಂತ ಹೇಳಿದ್ರೆ, ವರ್ಲ್ಡ್ ಬ್ಯಾಂಕ್ನ ಪ್ರೆಸಿಡೆಂಟ್ ನಮ್ಮ ದೇಶದ ಸಮಸ್ಯೆಗೆ ಮೂಗು ತೋರಿಸೋದಕ್ಕೆ ಅವನು ಯಾರು? ಅಥವಾ ನಮ್ಮ ದೇಶದ ಸಮಸ್ಯೆನ ನಾವೇ ಸರಿ ಮಾಡ್ಕೊಳ್ಳೋಷ್ಟು ಅಧಿಕಾರ, ಬುದ್ಧಿವಂತಿಕೆ ಇಲ್ಲದೆ ಪೊಲಿಟಿಕಲಿ, ಲಾಜಿಕಲಿ, ಟೆಕ್ನಿಕಲಿ ನೆಹರು ಅವರು ಆ ಟೈಮಲ್ಲಿ ಸೋತೋದ್ರ? ಅದಾದ್ಮೇಲೆ 1965, 1971, 1999 ಕಾರ್ಗಿಲ್ ಯುದ್ಧನೂ ಸೇರಿ 3-4 ಯುದ್ಧಗಳಾದರೂ ಕೂಡ ಈ ಒಂದು ಟ್ರೀಟಿ ಏನಿದೆಯೋ ಅದಕ್ಕೆ ಯಾರು ಕೂಡ ಟಚ್ ಕೂಡ ಮಾಡದೆ ಯಾವುದೇ ರೀತಿ ತೊಂದರೆ ಇಲ್ಲದೆ ಸರಿಯಾಗಿ ನಡೀತಾ ಹೋಗ್ತಾ ಇತ್ತು. ಹಾಗಾಗಿ ಇದನ್ನ Indus water peace treaty, Bharat is a peace country. ಇದು ಪಾಕಿಸ್ತಾನದ ಮೇಲೆ ಇರೋ ಪ್ರೀತಿನೋ, ಕರುಣೆನೋ, ಹ್ಯುಮ್ಯಾನಿಟಿನೋ ಗೊತ್ತಿಲ್ಲ, ಅಥವಾ ಚೀನಾದ ಮೇಲೆ ಇರೋ ಭಯನೋ ಅದೂ ಗೊತ್ತಿಲ್ಲ. ಯಾಕಂದ್ರೆ ನಾವು ಈ ಕಡೆ ನೀರು ಕಳಿಸೋದನ್ನ ನಿಲ್ಲಿಸಿದ್ರೆ ಆ ಕಡೆ ಚೀನಾದವರು ಕೂಡ ನಮಗೆ ಸಮಸ್ಯೆ ಉಂಟು ಮಾಡ್ಬೋದು ಅನ್ನೋ ಭಯ. ಅವಾಗ ಏನಾಗ್ತದೆ ಅಂದ್ರೆ ನಮ್ಮ ದೇಶ ಅಷ್ಟೇ ಅಲ್ಲ, ಬಾಂಗ್ಲಾದೇಶನೂ ಕೂಡ ಸಫರ್ ಪಡ್ತದೆ. ಅವಾಗ ಬಾಂಗ್ಲಾದೇಶದಿಂದಲೂ ಕೂಡ ಪೊಲಿಟಿಕಲಿ ಪ್ರೆಷರ್ ಬೀಳ್ಬೋದು ಅನ್ನೋ ತಲೆಯಲ್ಲಿ ಇಟ್ಕೊಂಡು ಈ ರೀತಿ ಮಾಡದೇ ಇದ್ರ. ಆದ್ರೆ 22 ಏಪ್ರಿಲ್ 2025ರಲ್ಲಿ ನಡೆದಂತಹ ಟೆರರಿಸ್ಟ್ ಅಟ್ಯಾಕ್ ಇನ್ ಕಾಶ್ಮೀರ್, ಅದರಿಂದ ನಮ್ಮ ಸರ್ಕಾರ ದೊಡ್ಡ ಮಟ್ಟದಲ್ಲಿ ಒಂದು ನಿರ್ಧಾರ ಕೈಗೊಂಡಿದ್ದಾರೆ. ಅದರಿಂದ ಪಾಕಿಸ್ತಾನ ಲಬಲಬೋ ಅಂತ ಬಡ್ಕೊಳ್ಳುತ್ತೋ ಇಲ್ಲ ಅದೇ ನಮಗೆ ತೊಂದರೆ ಆಗಿ ಪೊಲಿಟಿಕಲ್ ಇಶ್ಯೂ ಆಗಿ ನಾವು ಪಶ್ಚಾತ್ತಾಪ ಪಡ್ತೀವೋ, ಪಾಕಿಸ್ತಾನ ನಮಗೆ ಶರಣಾಗ್ತದೋ ಇಲ್ಲ ಅದನ್ನ ಇಟ್ಕೊಂಡು ಯುದ್ಧವನ್ನ ಸಾರಿ ವರ್ಲ್ಡ್ ವಾರ್ 3ನ ಶುರು ಮಾಡ್ತಾರೋ, ಇದಕ್ಕೆಲ್ಲ ಸಮಯನೇ ಉತ್ತರ ಕೊಡಬೇಕು. ವಿಡಿಯೋನ ಪೂರ್ತಿ ನೋಡೋದಕ್ಕೆ ಧನ್ಯವಾದಗಳು. ಚಾನಲ್ಗೆ ಫಸ್ಟ್ ಟೈಮ್ ಬಂದರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಹಾಗೆ ಶೇರ್ ಮಾಡೋದನ್ನ ಮರಿಬೇಡಿ.